ಕರ್ನಾಟಕ ನವ ಸಮಾಜ ನಿರ್ಮಾಣ ವೇದಿಕೆ ರಾಜ್ಯ ಸಮಿತಿ ವತಿಯಿಂದ ಇಂದು ಕೆಆರ್ಪುರದಲ್ಲಿ ದಲಿತ ಮುಖ್ಯಮಂತ್ರಿ ಹಾಗೂ ಸಮುದಾಯದ ಶಾಸಕರನ್ನು ಸಚಿವ ಸಂಪುಟಕ್ಕೆ ಸೇರ್ಪಡೆಗೊಳಿಸುವ ಸಂಬಂಧ ರಾಜ್ಯಾಧ್ಯಕ್ಷರಾದ ಸಾಹೇಬ್ ರೆಡ್ಡಿ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು. ಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಾಹೇಬ್ ರೆಡ್ಡಿ ಅವರು, ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನು ಸಿಎಂ ಕುರ್ಚಿಯಿಂದ ಕೆಳಗಿಳಿಸುವ ಬಗ್ಗೆ ಚರ್ಚೆಗಳು ರಾಜ್ಯದೆಲ್ಲೆಡೆ ಹರಡುತ್ತಿದ್ದು, ಒಂದು ವೇಳೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸಿದಲ್ಲಿ ಪರಿಶಿಷ್ಟ ಪಂಗಡದ ಸತೀಶ್ ಜಾರಕಿಹೊಳಿ ಅವರನ್ನು ಮುಖ್ಯಮಂತ್ರಿಯಾಗಿ ಮಾಡಬೇಕು. ರಾಜ್ಯ ಸರ್ಕಾರದಲ್ಲಿ ಖಾಲಿ ಇರುವ ಸಚಿವ ಸ್ಥಾನಗಳನ್ನು ಎಸ್ಟಿ ಸಮುದಾಯದ ಶಾಸಕರಿಗೆ ಮೀಸಲಿಡಬೇಕು ಮತ್ತು ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳಬೇಕು. ಜೊತೆಗೆ ಎಸ್ಟಿ ಸಮುದಾಯದ ವಾಲ್ಮೀಕಿ ಸೌಧ ನಿರ್ಮಾಣಕ್ಕೆ ಅನುದಾನವನ್ನು ಮಂಜೂರು ಮಾಡಬೇಕು. ಜೊತೆಗೆ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆ ಬಲಪಡಿಸುವಂತೆ.
ಬಂಧುಗಳೇ, ನಮಗೆ ಸ್ವತಂತ್ರ ಸಿಕ್ಕು 75 ವರ್ಷಗಳಾದ್ರೂ ಸಹ ಸಮಾನತೆ ಅಂತಕ್ಕಂಥ ಪದನೇ ನಮಗೆ ಯಾರಿಗೂ ಸಿಗದೇ ಮರೆಮಾಚ್ತಾ ಇದೆ. ನೋಡಿ, ಸುಮಾರು ಶತಶತಮಾನಗಳಿಂದ ಅವಕಾಶ ವಂಚಿತರಾಗಿದ್ಕೊಂಡು ಆಮೇಲೆ ತುಳಿತಕ್ಕೊಳಗಾಗಿರ್ತಕ್ಕಂಥ ನಮ್ಮ ಸಮಾಜಕ್ಕೆ ಇವತ್ತಿಗೂ ಸಹ ನ್ಯಾಯ ಸಿಕ್ಕಿಲ್ಲ ನಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಒಂದು ಮಾತು, ನಮಗೆ ಸಮಾನತೆ ಸಿಗಬೇಕಾಗಿದ್ದರೆ ನಮಗೆ ರಾಜಕೀಯ ಎಂಬ ಒಂದು ಅಸ್ತ್ರವನ್ನು ನಮಗೆ ಕೈಗೆ ಸಿಕ್ಕಾಗ ಮಾತ್ರ ನಮಗೆ ಸಮಾನತೆ ಬರುತ್ತೆ, ನಮಗೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳು ನಮಗೆ ಸಿಗ್ತಾವಂಥ ಮಾತನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಆದರೆ ಇವತ್ತಿನ ಕಾಲದಲ್ಲಿ ಎಲ್ಲ ಪಕ್ಷಗಳು ನಮಗೆ ಅನ್ಯಾಯ ಮಾಡ್ಕೊಂಡು ಬಂದಿದೆ. BJP ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, JDS ಆಗಿರ್ಬೋದು, ಇನ್ನೂ ಅನೇಕ ಯಾವುದೇ ಸರ್ಕಾರ ಬಂದರೂ ಸಹ SC STದವರಿಗೆ ಅನ್ಯಾಯ ಮಾಡ್ಕೊತ ಬಂದಿದೆ. ಆದರೆ ನಮಗೆ ಹಿಂದೆ ಇರ್ತಕ್ಕಂಥ BJP ಸರ್ಕಾರದಲ್ಲಿ ಅನ್ಯಾಯ ಮಾಡಿತ್ತು ಅಂತ ಅಂದ್ಕೊಂಡ್ಬಿಟ್ಟು ಅಲ್ಲಿರ್ತಕ್ಕಂಥ ಎಲ್ಲ ಶಾಸಕರನ್ನು, ಮೀಸಲಾತಿಯ ಕ್ಷೇತ್ರ ಏನಿದೆಯಲ್ಲ ಅಲ್ಲಿರ್ತಕ್ಕಂಥ ಎಲ್ಲ ಶಾಸಕರನ್ನು ಸೋಲಿಸಿ ನಾವು ಕಾಂಗ್ರೆಸ್ ಶಾಸಕರನ್ನು ಗೆಲ್ಲಿಸಿಕೊಟ್ಟಿವಿ. ಯಾಕೆಂತಂದರೆ ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಆದರೂ ಇವರು ಸರಿಪಡಿಸ್ತಾರೆ ಅಂತ ಒಂದು ದೃಷ್ಟಿಯಿಂದ ಎಲ್ಲ ಶಾಸಕರನ್ನು ನಾವು ಗೆಲ್ಲಿಸಿದ್ವಿ. ಆದರೆ ಇಲ್ಲಿ ಆಗಿರ್ತಕ್ಕಂಥದ್ದು ಏನಾಯಿತು, ಇಲ್ಲಿನೂ ಸಹ ನಮಗೆ ನ್ಯಾಯನೇ ಸಿಗಲಿಲ್ಲ, ಅನ್ಯಾಯ ಮಾಡ್ತಾ ಇದ್ದಾರೆ, ಎಲ್ಲರೂ ತುಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ಯಾರೋ ನಮ್ಮ ವಾಲ್ಮೀಕಿ ಸಮಾಜದ ಹಿರಿಯ ಮುಖಂಡರಾಗಿರ್ತಕ್ಕಂಥ ರಾಜಣ್ಣ ಅವ್ರನ್ನ ಏನು ಮಾಡಿದರು? ಯಾಕೆ ಸತ್ಯ ಹೇಳ್ಬಾರ್ದಾ? ಅನ್ಯಾಯವನ್ನು ಖಂಡಿಸ್ಬಾರ್ದಾ? ಇವರು ಯಾವತ್ತೂ ಸತ್ಯ ಹೇಳ್ಬಾರ್ದು, ಅನ್ಯಾಯವನ್ನು ಖಂಡಿಸ್ಬೇಕು, ಇದಾಗಬೇಕು. ಆಮೇಲೆ ಅವ್ರ ಮಾತನ್ನು ಗುಲಾಮಗಿರಿಯ ಮಾಡಿಕೊಂತಿದ್ರೆ ಮಾತ್ರ ಇವರಿಗೆ ಸಚಿವ ಸ್ಥಾನದಲ್ಲಿ ಇರೋಕ್ಕೆ ಅರ್ಹತೆ ಕೊಡ್ತಾಯಿದ್ರು. ಆದರೆ ಇವರು ನಮ್ಮ ಬ್ಲಡ್ಡಲ್ಲೇ ಬಂದಿದೆ, ಯಾವುದಕ್ಕೆ ಜಗ್ಗಲ್ಲ ಅಂಜಲ್ಲ ಅಂತ ಒಂದು ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ರಾಜಣ್ಣ ಅವರು ನಿಜ ಹೇಳಿದರು. ಅವ್ರನ್ನ ಏನು ಮಾಡಿದರು? ಸಚಿವ ಸ್ಥಾನದಿಂದ ತೆಗೆದಾಕಿದ್ರು. ಮಾನ್ಯ ಶ್ರೀ ನಾಗೇಂದ್ರ ಅವ್ರನ್ನ ಏನು ಮಾಡಿದರು? ಅವ್ರನ್ನ ಸಹ ತುಳಿದಾಕ್ಬಿಟ್ರು, ಮೇಲೆ ಎದ್ದೇಳಕ್ಕಾಗ್ತಾ ಇಲ್ಲ. ಆದರೆ ನಮ್ಮ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈಗ ಆ ಒಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವ ಸ್ಥಾನವನ್ನು ತೆಗೆದಿರ್ತಕ್ಕಂಥದ್ದು ಆಗಿರ್ಬೋದು ಮತ್ತು ರಾಜಣ್ಣವ್ರನ್ನ ತೆಗೆದಿರ್ತಕ್ಕಂಥ ಆಗಿರ್ಬೋದು. ಈಗ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥವ್ರು ಒಬ್ಬರೇ ಮಂತ್ರಿ ಯಾರು? ಸತೀಶ್ ಜಾರಕಿಹೊಳಿ ಅವರು. ನಮ್ಮ ಬೇಡಿಕೆ ಏನಂತಂದರೆ, ನಮಗೆ ನ್ಯಾಯ ಸಿಗಬೇಕಾಗಿತ್ತು ಅಂತಂದರೆ, ನಮಗೆ ಅನ್ಯಾಯ ಆಗಿದೆ ಅಲ್ಲ, ಅದು ಸರಿ ಆಗ್ಬೇಕಂತಂದರೆ ದಲಿತ ಮುಖ್ಯಮಂತ್ರಿ ಸ್ಥಾನವನ್ನು ದಲಿತರಿಗೆ ಕೊಡಬೇಕು. ಯಾಕೆಂತಂದರೆ ನಾವು ಯಾಕೆ ಕೇಳ್ತಾ ಇದೀವಿ ಅಂತಂದರೆ, ಈಗ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾ ಇದೆ, ಬದಲಾವಣೆ ಆಗ್ತಾ ಇದೆ ಅಂತಂದ್ಬಿಟ್ಟು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಇಲ್ಲದೇ ಇದ್ದರೆ ಮಹಾದೇವಪ್ಪ ಅವ್ರನ್ನಾದರೂ ಮಾಡಿ, ಇಲ್ಲ ಜಿ ಪರಮೇಶ್ವರ್ ಅವ್ರನ್ನಾದರೂ ಮಾಡಿ, ಇಲ್ಲ ಕೆ ಎಚ್ ಮುನಿಯಪ್ಪ ಅವ್ರನ್ನಾದರೂ ಮಾಡಿದ್ರು ಸಹ ನಮಗೆ ಯಾವುದೇ ರೀತಿ ಅಸಮಾಧಾನ ಇಲ್ಲ. ಯಾರೇ ಆಗಲಿ ದಲಿತ ಮುಖ್ಯಮಂತ್ರಿ ಕೊಟ್ಟರೆ ನಮಗೆ ಸಮಾಧಾನ ಆಗಿರುತ್ತೆ. ಮತ್ತು ಪರಿಶಿಷ್ಟ ಪಂಗಡದಲ್ಲಿರ್ತಕ್ಕಂಥ 3 ಸಚಿವ ಸ್ಥಾನಗಳು ಖಾಲಿ ಇದೆ. 3 ಸಚಿವ ಸ್ಥಾನಕ್ಕೆ ಮಧುಗಿರಿ ಕ್ಷೇತ್ರದ ಮಾನ್ಯ ಶ್ರೀ ಕೆ.ಎನ್. ರಾಜಣ್ಣನವರನ್ನಾಗಿರ್ಬೋದು, ಚಳ್ಳಕೆರೆ ಶಾಸಕರಾಗಿರ್ತಕ್ಕಂಥ ಟಿ ರಘುಮೂರ್ತಿ ಅವರನ್ನಾಗಿರ್ಬೋದು, ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಬಸನಗೌಡ ದದ್ದಲ್ ಅವರನ್ನಾಗಿರ್ಬೋದು, ಯಾರಾದ್ರೂ 3 ಜನ ಸಚಿವರಿಗೆ, ಶಾಸಕರಿಗೆ ಸಚಿವ ಸ್ಥಾನವನ್ನು ನೀಡಬೇಕಂತಕ್ಕಂಥದ್ದು ನಮ್ಮದು ಎರಡನೇ ಆಗ್ರಹ ಆಗಿದೆ. ಮೂರನೇದು ST ಆಯೋಗ ರಚನೆ ಆಗಬೇಕು. ಈಗ ಸಚಿವಾಲಯ ಆಯಿತು, ಸಚಿವಾಲಯ ಎಷ್ಟು ವರ್ಷ ಆಯಿತು ನಮಗೆ? 3 ವರ್ಷ ಆಗ್ತಾ ಇದೆ ನಮಗೆ. ಆದರೂ ಸಹ ನಮಗೆ ST ಆಯೋಗ ನಮಗೆ ಆಗಬೇಕಂತಕ್ಕಂಥದ್ದು ನಮ್ಮ ಮೂರನೆಯ ಒಂದು ಆಗ್ರಹ ಆಗಿದೆ. ಈಗ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಾಗಿರ್ಬೋದು, ಎಲ್ಲ ಇಲಾಖೆಗಳಲ್ಲಿಯೂ ಸರ್ಕಾರದ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮತ್ತು ದಬ್ಬಾಳಿಕೆ ಜಾಸ್ತಿ ಆಗ್ತಾ ಇದೆ ಬೇರೆ ಜಾತಿಯ ಅಧಿಕಾರಿಗಳಿಂದ. ಅದನ್ನು ತಡಿಬೇಕು. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಶ್ರೀ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಹೆಚ್ಚುವರಿ ಅನುದಾನ ಆಗಬೇಕು. ಅದು ಸ್ಪೆಷಲ್ ಪ್ಯಾಕೇಜ್ ಅನ್ಕೊಂಡ್ಬಿಟ್ಟು 500 ಕೋಟಿಯ ಅನುದಾನವನ್ನು ಈ ಒಂದು ಬಜೆಟಲ್ಲಿ ಘೋಷಣೆ ಆಗಬೇಕು. ಯಾಕಂತಂದರೆ 87 ಕೋಟಿ ಹಗರಣ ಆಯಿತು, ಆ ದುಡ್ಡು ಎಲ್ಲೋಯ್ತು ಅಂದರೆ ನಮಗೆ ಕೇಳೋರು ಯಾರು ಇಲ್ಲಿ ಇದ್ದಾರೆ? ಈಗ ಆ ಒಂದು ಸಚಿವ ಸ್ಥಾನವನ್ನು, ಆ ಖಾತೆ CM ಅವರ ಹತ್ರ ಇದೆ. CM ಅವರ ಹತ್ರ ಹೋಗ್ಬಿಟ್ಟು ಯಾರು ಮಾತಾಡೋಕ್ಕಾಗುತ್ತೆ? ಜನಸಾಮಾನ್ಯರು ಮಾತಾಡೋಕ್ಕಾಗುತ್ತಾ? ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಆಗ್ರಹ ಏನಂತಕ್ಕಂಥದ್ದು, ಆ ಸಚಿವ ಸ್ಥಾನವನ್ನು ನಮ್ಮ ಶಾಸಕರಿಗೆ ಕೊಡಬೇಕಂತಕ್ಕಂಥದ್ದು. ಈಗ ರಾಜ್ಯ ಸರ್ಕಾರ ಸುಮನಹಳ್ಳಿಯಲ್ಲಿ 2 ಎಕರೆ ಜಾಗವನ್ನು ಕೊಟ್ಟಿದ್ದಾರೆ ಈಗ ವಾಲ್ಮೀಕಿ ಸೌಧ ಕಟ್ಟಲಿಕ್ಕೆ. ಈಗ ಬರ್ತಕ್ಕಂಥ ಮುಂಬರುವ ಬಜೆಟಲ್ಲಿ 50 ಕೋಟಿ ರೂಪಾಯಿ ಅನುದಾನವನ್ನು ವಾಲ್ಮೀಕಿ ಸೌಧ ಕಟ್ಟಲಿಕ್ಕೆ ಕೊಡಬೇಕಂತಕ್ಕಂಥದ್ದು ನಮ್ಮ ನಾಲ್ಕನೇ ಆಗ್ರಹವಾಗಿದೆ. ಈಗ SC STಗಳಿಗೆ ದೌರ್ಜನ್ಯ ಕಾಯ್ದೆಗಳನ್ನು ಮಾಡಿದ್ದಾರೆ, ಅಮೆಂಡ್ಮೆಂಟ್ ಆಗಿದೆ. ಆ ಅಮೆಂಡ್ಮೆಂಟನ್ನು ಸರಿಯಾಗಿ ಜಾರಿ ಆಗಬೇಕು. ಅದಲ್ಲದೆ ಏನಾಗ್ತಾ ಇದೆ ಅಂದರೆ, ಕೌಂಟ್ರ್ ಕೇಸ್ ಜಾಸ್ತಿ ಆಗ್ತಾ ಇದೆ. ಈಗ ಅಟ್ರಾಸಿಟಿ ಆದಮೇಲೆ ಕೇಸ್ ಮಾಡಿದರೆ ಅದಕ್ಕೆ ರೀಕೌಂಟ್ರು ಕೇಸ್ ಕೊಡ್ತಾ ಇದ್ದಾರೆ. ಅದು ಆಗಬಾರ್ದು. ಪೊಲೀಸ್ ಇಲಾಖೆಯವರು ರೀಕೌಂಟ್ರ್ ಕೇಸ್ನ ಯಾವುದೇ ಕಾರಣಕ್ಕೂ ತಗೊಳ್ಳಬಾರ್ದು. ಅದನ್ನು ನೀವು ರಿಜೆಕ್ಟ್ ಮಾಡಬೇಕಂತಕ್ಕಂಥದ್ದು ನಮ್ಮದು ಬೇಡಿಕೆಯಾಗಿದೆ. ಅದೇ ರೀತಿಯಾಗಿ ಏನಾಗ್ತಾ ಇದೆ ಅಂತಂದರೆ, SC ST ನಕಲಿ ಜಾತಿ ಪ್ರಮಾಣ ಪತ್ರದ ಹಾವಳಿ ತುಂಬ ಜಾಸ್ತಿ ಆಗ್ತಾ ಇದೆ. ನಕಲಿ ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡವರ ವಿರುದ್ಧ ಮತ್ತು ಕೊಟ್ಟವರ ವಿರುದ್ಧ ಉಗ್ರವಾಗಿ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ಮತ್ತು 4F ಅಂತಕ್ಕಂಥ ಒಂದು ಕಾಯ್ದೆಯನ್ನು ರಾಜ್ಯ ಸರ್ಕಾರದವರು ಜಾರಿಗೊಳಿಸಬೇಕು. ಈಗಾಗಲೇ ಒಂದು ಆರ್ಡರ್ ಮಾಡಿದ್ದಾರೆ ನಮ್ಮ ಏನು ಕಾರ್ಯದರ್ಶಿಗಳು, ಕೊಟ್ಟವರು ಮತ್ತು ತೆಗೆದುಕೊಂಡವರ ವಿರುದ್ಧ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು DC ಅವರಿಗೆ, ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಪತ್ರದ ಮೂಲಕ ಹೇಳಿದರೆ ಅದು ಉಗ್ರವಾಗಿ ಜಾರಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಅದು ಒಂದು ಸಹ ಬೇಡಿಕೆಯಾಗಿದೆ ಸರ್. ಅದಾದ ನಂತರ ಈಗ SC STದವರಿಗೆ, ವಸತಿಹೀನರಿಗೆ, ವಸತಿ ಇಲ್ಲದಕ್ಕಂಥವ್ರಿಗೆ ಜಾಗ ಕೊಡ್ತಕ್ಕಂಥದ್ದಾಗಿರ್ಬೋದು ಮತ್ತು ಮನೆಗಳನ್ನು ಕೊಡ್ತಕ್ಕಂಥದ್ದು ಸರ್ಕಾರದವರು ಈ ಕೂಡಲೇ ಮಾಡಬೇಕು. ನಮಗೆ ಸ್ಲಮ್ ಬೋರ್ಡು ಯಾಕೆ SC STದವ್ರು ಬರೀ ಸ್ಲಮ್ ಬೋರ್ಡಲ್ಲಿ ಇರಬೇಕಾ? BDAದಲ್ಲಿ ಯಾಕೆ ಇರಬಾರ್ದು? ಚೆನ್ನಾಗಿರ್ತಕ್ಕಂಥ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡಗಳನ್ನು ಕಟ್ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಎಲ್ಲರಿಗೂ ಹಂಚಿಕೆ ಮಾಡಬೇಕಂತಕ್ಕಂಥದ್ದು ನಮ್ಮ ಆಗ್ರಹ ಆಗಿದೆ ಸರ್. ನಮಗೆ ನಮ್ಮದು ಫ್ರೀಡಂ ಪಾರ್ಕಲ್ಲಿ ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈಗ ರಾಜ್ಯದ ಎಲ್ಲ ಜಿಲ್ಲೆಗಳಿಂದನೂ ಸಹ ನಮ್ಮ ಪದಾಧಿಕಾರಿಗಳು ಬರ್ತಾ ಇದ್ದಾರೆ. ಈ ಎಲ್ಲ ಬೇಡಿಕೆಗಳು ಏನಾದರೂ ಸರ್ಕಾರದವರು ಈಡೇರಿಸಿಲ್ಲ ಅಂತಂದರೆ ಮುಂದೆ ಸರ್, ಇವಾಗ ನಾವು ಸಾಂಕೇತಿಕವಾಗಿ ಮೊದಲನೇದಾಗಿ ಫ್ರೀಡಂ ಪಾರ್ಕಲ್ಲಿ ನಾವು ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಏನಾದರೂ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇದ್ದರೆ ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿಯೂ ಸಹ ನಾವು ಹೋರಾಟವನ್ನು ಮಾಡುತ್ತಾ ಕೊನೆಯದಾಗಿ CM ಅವರ ಮನೆಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡ್ತೀವಿ ಸರ್. ನಮಗೆ ಎಲ್ಲ ದಲಿತ ಪರ ಮುಖಂಡರು, ಹೋರಾಟಗಾರರು, ಚಿಂತಕರು, ಆಮೇಲೆ ಕಲಾವಿದರು ಎಲ್ಲರೂ ನಮಗೆ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾರೆ ಸರ್.
ನವ ಸಮಾಜ ನಿರ್ಮಾಣ ವೇದಿಕೆ ಸಂಘಟನೆ ನಾರಾಯಣ ಸ್ವಾಮಿ ಅಂತ
ಜೋರಾಗಿ ಮಾತಾಡಿ ಸರ್ ಸ್ವಲ್ಪ.
ಉಪಾಧ್ಯಕ್ಷರಾಗಿ, ರಾಜ್ಯ ಉಪಾಧ್ಯಕ್ಷರಾಗಿ ನಾವು ನಿಮ್ಮ ಮುಂದೆ ಒಂದೆರಡು ಮಾತನ್ನ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಏನು ಸುಮಾರು ವರ್ಷಗಳಿಂದ SC ST ಜನಗಳನ್ನು ತುಳ್ಕೊಂಡೇ ಬರ್ತಾಯಿದೆ ಸರ್ಕಾರಗಳು. ಹಾಗಾಗಿ ನಮ್ಮ ಒಂದು ಬೇಡಿಕೆ ದಲಿತರನ್ನು CM ಮಾಡಬೇಕಂತೇಳಿ, ಮತ್ತು ಸಚಿವ ಸ್ಥಾನದಿಂದ ಬಿಟ್ಟಿರ್ತಕ್ಕಂಥ 3 ಸ್ಥಾನಗಳನ್ನ ತುಂಬಿಸಿ ಈ ವಾಲ್ಮೀಕಿ ಜನಾಂಗದ ಸಮುದಾಯಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ನಮ್ಮ ಒಂದು ಹೋರಾಟ. ಆ ಹೋರಾಟ 30 ಜನವರಿ 2026ರಂದು ಫ್ರೀಡಮ್ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನಮಗೆ ಈ ನ್ಯಾಯ ಸಿಗುತ್ತೆ ಅಂತ ನಮಗೆಲ್ಲ ವಿಶ್ವಾಸ ಇದೆ.
ನಮಸ್ತೆ, ನನ್ನ ಹೆಸರು ಕವಿತಾ ರಮೇಶ್ ಅಂತೇಳಿ. ನಾನು ಈ ಸಂಘಟನೆ ನಾವು ಕರ್ನಾಟಕ ನವ ಸಮಾಜ ನಿರ್ಮಾಣ ವೇದಿಕೆಯ ಮಹಿಳಾ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಮ್ಮ ಅಧ್ಯಕ್ಷರು ಸಾಹೇಬ್ ರೆಡ್ಡಿ ಅವರು ಸರ್ ಹೇಳಿದಾಗೇ ನಾವು ಮಹಿಳೆಯರ ಮೇಲೆ ಹೆಚ್ಚಿನದಾಗಿ ದೌರ್ಜನ್ಯಗಳು ಆಗ್ತಾಯಿದೆ. ಅದು ST SC ಸಮುದಾಯದವರ ಮೇಲೇ ತುಂಬ ದೌರ್ಜನ್ಯಗಳು ಆಗ್ತಾಯಿದೆ. ಅದನ್ನು ತಡೆಗಟ್ಟಬೇಕು ಅಂತೇಳಿ ನನ್ನ ಮನವಿ. ಹಾಗೆಯೇ ಹೆಚ್ಚು SC ST ನಿಗಮದ ಮೇಲೇನು ಕೂಡ ದೌರ್ಜನ್ಯ ನಡೀತಾ ಇದೆ. ಅದನ್ನು ಕೂಡ ಖಂಡಿಸಬೇಕು ಅಂತ ಹೇಳ್ಬಿಟ್ಟು ನನ್ನ ಮನವಿ. ಹಾಗೆಯೇ ನಮ್ಮ ದಲಿತರ ಮೇಲೆ, ದಲಿತರು ಅಂದರೆ ದಲಿತರು ಬೆಳಿಬೇಕು, ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ. ಹಾಗೆ ನಮ್ಮ ದಲಿತರಿಗೆ ನಮ್ಮ ಇದುವರೆಗಾಗಿ ನಮ್ಮ ರಾಜ್ಯದಲ್ಲಿ ಅವ್ರಿಗೆ ಅವಕಾಶ ಸಿಕ್ಕೇ ಇಲ್ಲ. ಹಾಗಾಗಿ ನಮ್ಮ ದಲಿತರು ಬರಬೇಕು, ಒಬ್ಬರು CM ಆಗಿರಬೇಕು, ಇಲ್ಲ ಸಚಿವ ಸ್ಥಾನನಾದ್ರು ಅವ್ರಿಗೆ ದೊರಕಬೇಕು ಅಂತೇಳಿ ನಾವು ಒಂದು ಹೋರಾಟ ಮಾಡ್ತಾಯಿದ್ದೀವಿ.